ನಾನು ಬಿಗ್ ಬಾಸ್ನಲ್ಲಿ ಈಗ ಸ್ಪರ್ಧಿಗೆ ತೀವ್ರವಾದ ಹೃದಯಾಘಾತವಾಗಿದೆ. ಹಾಗಾದ್ರೆ ಏನು ಸಾವಾಗಿದೆ, ಸಾವು ಬದುಕಿನ ಹೋರಾಟ ಮಾಡ್ತಿದ್ದಾರೆ. ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಬಿಟ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಬಿಗ್ ಬಾಸ್ ಸೀಸನ್ 10 ಸಿಕ್ಕಾಪಟ್ಟೆ ಸಕ್ಸಸ್ ಕೂಡ ಆಗಿತ್ತು. ಇನ್ನು ಬಿಗ್ ಬಾಸ್ ಸೀಸನ್ 11 ಕೂಡ ಜಗದೀಶ್ ಅವರು ಹೊರ ಬಂದ ನಂತರ ದೊಡ್ಡ ಮಟ್ಟಿಗೆ TRPಲಿ ಏಟು ಬಿದ್ದಿದೆ ಅಂತ ಕೂಡ ಹೇಳಲಾಗುತ್ತೆ. ಆದರೆ ಜಗದೀಶ್ ಅಂಶ ಎಲ್ಲ ಹೊರಗೆ ಬರ್ತಿದ್ದಂಗೆ ಬಿಗ್ ಬಾಸ್ ದೊಡ್ಡ ಬದಲಾವಣೆ ಆಯಿತು. ಇನ್ನು ತೆಲುಗು ಬಿಗ್ ಬಾಸ್ ಸೀಸನ್ 9 ನಡೀತಾ ಇದೆ. ಅಲ್ಲಿ ಕೂಡ ಆಗುವಂಥ ಸಮಯದಲ್ಲಿ ಗಂಗವ್ವ ಎಂಬ ಖ್ಯಾತ ಯೂಟ್ಯೂಬರ್ ಅವರನ್ನು ಕೂಡ ಕರೆತರಲಾಗಿತ್ತು. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂಥ ಇವರು ಸುಮಾರು 4 ವಾರಗಳ ಕಾಲ ಇದ್ದರೂ ಕೂಡ ಸದ್ಯ ಆಟ ಏನು 2 ತಿಂಗಳ ಕಾಲ ಮುಕ್ತಾಯ ನಡೀತಾ ಇತ್ತು. ಇನ್ನು 1 ತಿಂಗಳ ಕಾಲ ಆಟ ಇದ್ದ ಸಮಯದಲ್ಲೇ ಗಂಗಾವನ್ನು ಕೂಡ ಅದ್ಭುತವಾದ ಆಟ ಆಡ್ತಿದ್ರು. ಟಾಸ್ಕ್ನ ಕೆಲವೊಂದು ಒತ್ತಡಗಳಿಂದಾಗಿ ಸದ್ಯ ಅವರಿಗೆ ತೀವ್ರ ಎದೆನೋವು ಕಾಣಿಸಿಕೊಂಡು ಕುಸಿತ ಬಿದ್ದಿದ್ದಾರೆ. ತಕ್ಷಣ ಆವಾಗ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದ್ದ ಅವರಿಗೆ ಹೃದಯಾಘಾತವಾಗಿದೆ ಅಂತ ತಕ್ಷಣ ಅವರನ್ನು ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಗೆ ಸೇರಿಸಿ ಬಿಗ್ ಬಾಸ್ನಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯ 2 ದಿನಗಳಾದ ಚಿಕಿತ್ಸೆ ಪಡೆದ ನಂತರ ಅವರನ್ನು ನೇರವಾಗಿ ಎಲಿಮಿನೇಷನ್ ಮಾಡಲಾಗಿದೆ. ಆರೋಗ್ಯದ ಸಮಸ್ಯೆಯನ್ನು ಹಿಡಿದುಕೊಂಡು ಎಲಿಮಿನೇಷನ್ ಕೂಡ ಮಾಡಲಾಗಿದೆ. ಗಂಗಾ ಅವರಿಗೆ ಹೃದಯಾಘಾತವಾಗಿದೆ, ಅದೇ ಕಾರಣಕ್ಕಾಗಿ ಎಲಿಮಿನೇಟ್ ಮಾಡಲಾಗ್ತದೆ ಅಂತೇಳಿ ಬಿಗ್ ಬಾಸ್ ತೆಲುಗುನಲ್ಲಿ ಸಹ ಈ ಬಗ್ಗೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ.